ಇನ್ನು bjp ಯ ನೂತನ ಪದಾಧಿಕಾರಿಗಳ ನೇಮಕಕ್ಕೆ bjp ಪಕ್ಷದಲ್ಲೇ ಅಸಮಾಧಾನ ವ್ಯಕ್ತವಾಗ್ತಾ ಇದೆ. ನಿನ್ನೆ ಬಸನಗೌಡ ಪಾಟೀಲ್ yatnal ಅಸಮಾಧಾನ ವ್ಯಕ್ತಪಡಿಸಿದ್ರು. ಎಂದು Sadananda Gowda ಈ ಬಗ್ಗೆ ಬೇಸರ ವ್ಯಕ್ತಪಡಿಸಿದ್ದಾರೆ. ಇನ್ನು ಈ ಹೊಸ ಟೀಮ್ ಎಲ್ಲರನ್ನ ಒಟ್ಟಿಗೆ ತೆಗೆದುಕೊಂಡು ಹೋದ್ರೆ ಮಾತ್ರ ಯಶಸ್ವಿ ಆಗತ್ತೆ. ಮತ್ತೆ ಹಳೆ ಚಾಳಿಯನ್ನ ಮುಂದುವರಿಸಿದ್ದೇ ಆದ್ರೆ ಅದು ಪಕ್ಷದ ಮೇಲೆ ಸಮಸ್ಯೆ ಉಂಟು ಮಾಡುತ್ತೆ. ಕೇಂದ್ರದ ನಾಯಕರು ಬಂದು ರಾಜ್ಯದ ಹಿರಿಯರ ಜೊತೆ ಈ ಬಗ್ಗೆ ಮಾತನಾಡಬೇಕಾಗಿತ್ತು. ಇವತ್ತು ಅವರನ್ನ ಕರೆದು ಮಾತನಾಡಿದ್ದಿದ್ರೆ ಈ ಅತೃಪ್ತರ ಸಮಸ್ಯೆ ಇರ್ತಾನೆ ಇರಲಿಲ್ಲ. ಈಗಲಾದರೂ ಕರ್ನಾಟಕಕ್ಕೆ ಹೈಕಮಾಂಡ್ ವರಿಷ್ಠರು ಬರಬೇಕು. ದೆಹಲಿಯಲ್ಲಿ ಕುಳಿತುಕೊಂಡು ಎಲ್ಲವನ್ನ ತೀರ್ಮಾನ ಮಾಡೋದು ಸರಿಯಲ್ಲ ಅಂತ Sadananda Gowda ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ಈ ಟೀಮು ಒಂದು ರೀತಿಯಲ್ಲಿ ಎಲ್ಲರನ್ನ ಒಟ್ಟಿಗೆ ತಗೊಂಡೋಗುವಂಥ ಪ್ರಯತ್ನಗಳನ್ನು ಮಾಡುವುದರಲ್ಲಿ ಯಶಸ್ವಿ ಆದರೆ ಈ ಟೀಮು ಒಳ್ಳೆ ಕೆಲಸ ಆಗ್ಬೋದು. ಆದರೆ ಮತ್ತೆ ನಮ್ಮ ಹಳೆ ಚಾಳಿ ಅಲ್ಲಿ ಇಲ್ಲಿ ಶುರುವಾದರೆ ಮತ್ತೊಂದಾದರೆ ಅದು ಸ್ವಲ್ಪ ಕಷ್ಟ ಆಗ್ಬೋದು. ಸ್ವಲ್ಪ ದಕ್ಷಿಣ ಭಾಗಕ್ಕೆ, ಕರ್ನಾಟಕದ ದಕ್ಷಿಣ ಭಾಗಕ್ಕೆ ಹೆಚ್ಚು ಆದ್ಯತೆ ಸಿಕ್ಕಿದೆ, ಉತ್ತರ ಭಾಗಕ್ಕೆ ಭಾರಿ ಆದ್ಯತೆಗಳು ಸಿಕ್ಕಲಿಲ್ಲ ಅಂತ ಹೇಳುವಂಥದ್ದು ಮತ್ತೆ ಮತ್ತೆ ಬೇರೆ ಬೇರೆ ಕಡೆಯಿಂದ ಬಂದಿರುವಂಥದ್ದು. ಇದಕ್ಕೆ ಪರಿಹಾರ ಇತ್ತು. ಯಾವಾಗ ಒಂದು ಕೋರ್ ಕಮಿಟಿಯನ್ನು ಅಥವಾ ಪ್ರಮುಖರನ್ನು ಕರೆದು ಕೂತ್ಕೊಳಿಸಿ ಮಾತಾಡಿ ಆ ಮುಖಾಂತರ ಒಂದು ಹೊಸ ಟೀಮನ್ನು ರಚನೆ ಮಾಡ್ತಿದ್ರೆ ಇದಕ್ಕಿಂತ ಹೆಚ್ಚು ಆಗ್ತಿತ್ತು. ಇವತ್ತು ಭಾರಿ ಒಂದು ಅಸಮರ್ಥವಾದಂಥ ತಂಡ ಅಂತ ನಾನು ಹೇಳಲ್ಲ. ತಂಡ ಒಳ್ಳೆ ಯುವಕರನ್ನು ಮತ್ತು ಕೆಲಸ ಮಾಡಬಲ್ಲಂಥ ಆ ಒಂದು ಕ್ರಿಯಾಶಕ್ತಿ ಇರುವಂಥವರನ್ನು ಮಾಡಿದ್ದಾರೆ, ಅದರಲ್ಲಿ ನಾನು ಇಲ್ಲ ಅಂತ ಹೇಳೋದಿಲ್ಲ. ಆದರೆ ಎಲ್ಲ ಒಂದು ಕಡೆ ಅಲ್ಲಿ ಅಲ್ಪ ಸ್ವಲ್ಪ ಆ ವ್ಯತ್ಯಾಸಗಳು ನಾನು ಇವತ್ತು ಕೂಡ ನನ್ನ ಪಕ್ಷದ ಪ್ರಮುಖರಿಗೆ ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೇನೆ. ಇದನ್ನೆಲ್ಲ ಮಾಡಲಿಕ್ಕೆ ಮೊದಲು ಕೇಂದ್ರದವರು ಒಮ್ಮೆ ರಾಜ್ಯದಲ್ಲಿ ಬಂದು ರಾಜ್ಯದ ಕೋರ್ ಕಮಿಟಿ ಇರ್ಬೋದು, ರಾಜ್ಯದ ಹಿರಿಯರ ಜೊತೆ ಕೂತ್ಕೊಂಡು ಹೆಂಗಿರಬೇಕು ಹೊಸ ಟೀಮು ಅಂತ ಹೇಳುವಂಥದ್ರ ಬಗ್ಗೆ ಆ ವಿಚಾರಗಳನ್ನು ತಿಳ್ಕೊಳ್ಬೇಕಿತ್ತು. ಸಂವಿಧಾನ ಪ್ರಕಾರ ಅಧ್ಯಕ್ಷರಿಗೆ ಪೂರ್ತಿ ಅಧಿಕಾರ ಇದೆ ಹೊಸ ಟೀಮ್ ಮಾಡಲಿಕ್ಕೆ, ಅದು ಬೇರೆ ಪ್ರಶ್ನೆ. ಆದರೆ ರಾಜಕಾರಣದಲ್ಲಿ ಎಲ್ಲವನ್ನ ಕೂಡ ಸಂವಿಧಾನವನ್ನೇ ನೋಡಿದರೆ, ನಾವು ಪಕ್ಷದ ಸಂವಿಧಾನವನ್ನೇ ನೋಡಿದರೆ ಆಗೋದಿಲ್ಲ. ಆ ಪಕ್ಷಕ್ಕೆ ಕೆಲಸ ಮಾಡುವಂಥ ಎಲ್ಲರನ್ನ ಒಟ್ಟಿಗೆ ಸೇರಿ.